ತಪಸ್ಸು ಮಾಡಿದರೆ ನೀನು ಉತ್ತಮವಾದ ಸಿದ್ಧಿಯನ್ನು ಪಡೆಯುವಿ. ತಪಸ್ಸು ಮಾಡದೆ ಮನೆಯಲ್ಲಿ ಯಾವ ತಾಯಿ, ಯಾವ ಹೆಂಡತಿ ತನ್ನ ಮಗನಿಗೆ, ತನ್ನ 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 ಗಂಡನಿಗೆ, ತನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರು, ಬಂಧು ಬಳಗದವರೆಲ್ಲ ಅವನನ್ನು ಪ್ರೀತಿ ಮಾಡಿ, ಪ್ಯಾಟ್ ಮಾಡಿ, ಅವನನ್ನು ಮನೆಯಲ್ಲಿ ಕೂಡಿಸಿ ಅವನನ್ನು ಪೋಷಿಸ್ತಾರೋ ಆ ಮಗ ಎಂದೆಂದಿಗೂ ಕೂಡ ಉದ್ಧಾರವನ್ನು ಹೊಂದುವುದಿಲ್ಲ. ನಿಶ್ಚಿತ ತಿಳಿರಿ. ಬಹಳ ಪ್ಯಾಟಿಂಗ್ ಏನಿದೆ, ಪ್ಯಾಂಪರಿಂಗ್ ಏನಿದೆ, ಬಹಳ ಪ್ರೀತಿ ಮಾಡುವುದು, ಅಚ್ಛಾ ಮಾಡುವುದು, ಅವರು ಎಲ್ಲ ಬೇಡಿದ ಸಕಲ ಸೌಕರ್ಯಗಳನ್ನು ಒದಗಿಸ್ತಾ ಹೋಗೋದು, ಅವರು ಹೇಳಿದ್ದೆಲ್ಲ ಮಾಡ್ತಾ ಹೋಗೋದು, ಹೌದು ಹೌದು ಹಾಗೆ ಹಾಗೆ ಅಂತ ಹೇಳಿ, ಸೈ ಸೈ ಅಂತ ಹೇಳಿ, ಎಸ್ ಎಸ್ ಅಂತಂತ ಹೋಗೋದೇನಿದೆ ಅದು ಮಕ್ಕಳನ್ನು ಅಥವಾ ಪುರುಷರನ್ನು ಹಾಳು ಮಾಡತಕ್ಕಂತಹ ಪ್ರಕ್ರಿಯೆ. ಅವರಿಗೆ ಸ್ಫೂರ್ತಿ ಬರಬೇಕು, ಸಾಧನೆ ಮಾಡಬೇಕು, ಕಷ್ಟಪಡಬೇಕು, ನಿಷ್ಠುರವಾಗಿ ತಮ್ಮ ಜೀವನವನ್ನು ನಡೆಸುವುದನ್ನು ಕಲಿಯಬೇಕು. ಆಗ ಮಾತ್ರ ಅವರಿಗೆ ಹಿರಿತನ, ದೊಡ್ಡತಿಕೆ, ದೊಡ್ಡಸ್ತಿಕೆ, ಕೀರ್ತಿ, ವಿಶ್ ಸಿದ್ಧಿ, ಉತ್ತಮವಾದ ಮಹಾಫಲಗಳು ಅವರಿಗೆ ಜೀವನದಲ್ಲಿ ಲಭಿಸ್ತವೆ. ಕೇವಲ ಮನೆಯಲ್ಲಿ ಪ್ರೀತಿಯನ್ನು ಮಾಡ್ತಾ ನೀನು ಇಲ್ಲೇ ಇರು ಮಗು, ಎಲ್ಲೂ ಹೋಗಬೇಡ, ಎಲ್ಲೂ ಹೋಗಿ ಏನೂ ಮಾಡಬೇಡ, ಕಷ್ಟಪಡಬೇಡ ಅಂತ ಹೇಳ್ತಾ ಮನೆಯಲ್ಲೇ ಕೂಡಿಸಿ ಬಿಟ್ಟರೆ ಅವರೇನು ಸಿದ್ಧಿಯನ್ನು ಹೊಂದ್ತಾರೆ? ಊಟ ಮಾಡ್ತಾರೆ, ಮಲಗಿರ್ತಾರೆ, ಸಾಧನೆ ಏನು ಮಾಡ್ತಾರೆ? ಏನೂ ಸಾಧನೆ ಆಗುವುದಿಲ್ಲ, ಏನೂ ಸಾಧನೆ ಆಗುವುದಿಲ್ಲ. ಯಾವುದೇ ತರಹದ ಸಿದ್ಧಿ, ಲೌಕಿಕವಾದಂತಹ ಸಿದ್ಧಿ ಇರಬಹುದು, ಪರಮಾರ್ಥದಲ್ಲಿ ಇರಬಹುದು, ಎಲ್ಲ ವಿಧವಾದಂತಹ ಸಿದ್ಧಿಗಳು ಕೂಡ ವಿಶಿಷ್ಟವಾದ ಶ್ರಮದಿಂದಲೇ ಆಗುವಂತಹದ್ದು, ಶ್ರಮವಿಲ್ಲದೆ ಆಗುವುದಲ್ಲ. ಆ ಶ್ರಮ ಪಡುವುದಕ್ಕಾಗಿ ದುಃಖ ಅನುಭವಿಸಲಿಕ್ಕೇ ಬೇಕು, ದುಃಖ ಅನುಭವಿಸಲಿಕ್ಕೇ ಬೇಕು. ನನಗೆ ರೋಗವಾಗತ್ತೆ, ನನಗೆ ನಿದ್ರೆ ಹೋಗುತ್ತೆ, ನನಗೆ ಕಷ್ಟವಾಗ್ತದೆ, ನನ್ನ ಹಣಕ್ಕೆ ಹಣ ಎಲ್ಲ ಕಳೆದುಕೊಂಡು ಬಿಡ್ತೇನೆ, ನಾನು ಮನೆಯಿಂದ ದೂರವಾಗ್ತೇನೆ, ಮನೆಯಲ್ಲಿ ಸುಖವಿರುವುದಿಲ್ಲ, ಹಾಗೆ ಭೋಗ ಆಗುವುದಿಲ್ಲ, ಇದೆಲ್ಲ ಈ ತರಹ ಅಳುವವರಿಗೆ ಎಂದೆಂದಿಗೂ I I T ಆಗುವುದಿಲ್ಲ, ಬಿಟ್ಸ್ ಪಿಲಾನಿ ಆಗುವುದಿಲ್ಲ, ಎಲ್ಲಿ ಏನು ಕಲೀಲಿಕ್ಕೂ ಆಗೋದಿಲ್ಲ, ಏನು ಗಳಿಸುವುದಕ್ಕೂ ಆಗುವುದಿಲ್ಲ. ಎಲ್ಲವನ್ನು ಬಿಟ್ಟು ನಿಂತವರಿಗೆ ಮಾತ್ರ ಸಿದ್ಧಿ ಸಮೃದ್ಧಿ ಬರುವುದು ಸಾಧ್ಯ.